ಇವನನ್ನು ಎದುರು ಹಾಕೊಂಡರೆ ಆರೋಗ್ಯಕ್ಕೆ ಹಾನಿಕಾರಕ. ಇವನ ಗುಂಡಿಗೆ ಅಳಿಯಲು ಇಲ್ಲ ಇಲ್ಲಿ ಯಾವುದೇ ಮಾಪಕ. ಎದುರಿಸ ಬಂದವರ ಗೌರೇ ಇಲ್ಲಿ ಕಾಯಂ ಸೇವಕ. ಈ ಭೂಗತ ಲೋಕಕ್ಕೆ ಈಗ ಇವನೇ ಪ್ರಾಧ್ಯಾಪಕ. ಹೇ ಬಾಬಾ ಬಾಬಾ ಬಾಮನ, ಇವನ ಮೈ ಮೇಲೆ ಬರ್ತಾನೆ ರಾವಣ. ಹೇ ಬಾಬಾ ಬಾಬಾ ಬಾಮನ, ಭಯವನ್ನು ಹುಟ್ಟಿಸೋ ಕಾಲ್ಗುಣ. ಬಾಬಾ ಬಾಬಾ ಬಾಮನ, ಆರ್ಭಟವೇ ಇವನದು ಅನುದಿನ. ಹೇ ಬಾಬಾ ಬಾಬಾ ಬಾಮನ, ಗೆಲ್ಲೋದೇ ಇವನದು ಜಾಯ್ಮನ.
ನಾವೆಲ್ಲರೂ ಆಕ್ಚುಲಿ ಇವೆಲ್ಲ ಏನು ಟ್ರೈಲರ್ ನೋಡಿದಿರ, ಆಕ್ಚುಲಿ ತುಂಬಾ ಮಾಸ್ ಇರ್ಬೋದು. ಹಂಗೆ ಮಾಸ್ ಜೊತೆಗೆ ಆಕ್ಚುಲಿ ಒಂದು ತುಂಬಾ ಒಂದು ತಾಯಿ ಸೆಂಟಿಮೆಂಟ್ ಇಂದ ಹಿಡಿದು ತಾಯಿ ಎಷ್ಟು ಮುಖ್ಯ, ತಂದೆ ಏನ್ ಮಾಡ್ತಾನೆ, ಈ ತರದ ಎಲಿಮೆಂಟ್ಸ್ ತುಂಬಾ ಚೆನ್ನಾಗಿ. ಆಮೇಲೆ ಡೈರೆಕ್ಟರ್ ಇಲ್ಲೇ ಇದಾರೆ. ನಾವ್ ಆಕ್ಚುಲಿ ಫಸ್ಟ್ ಹಾಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ, ಅದು ಮುಗಿದ ಮೇಲೆ ಆಕ್ಚುಲಿ ಹೇಳ್ಬಾರ್ದು, ಅದು ಮುಗಿದ ಮೇಲೆ ಇನ್ನೊಂದ್ ತರ ಇದೆ. ಆಮೇಲೆ ಏ ಹೌದಲ್ಲ, ಇದೇನೋ ಒಂದು ಇದು ಮಾಡ್ಕೊಂಡವಲ್ಲ ನಾವೊಂದು ಆ ತರದೊಂದು ಸಿನಿಮಾ. ನನ್ಗೆ ತುಂಬಾ ಇಷ್ಟ ಆಗಿದೆ ಏನಂದ್ರೆ ಫೈಟ್ಗಳಲ್ಲಿ. ಆಮೇಲೆ ಮಧು ರಾಕ್ಷಸ ನಾನು ಯಾವಾಗ್ಲೂ ಹೇಳಿದೆ, ತುಂಬಾ ಒಳ್ಳೆ ಸಾಂಗ್. ಆದ್ಮೇಲೆ ಮೆಲೋಡಿಗಳು ತುಂಬಾ ಚೆನ್ನಾಗಿದೆ. Dhanveer has grown up actually. ಮೂರ್ ಸಿನಿಮಾಗ್ ನಾಲ್ಕನೇ ಸಿನಿಮಾಗ್ ಆಕ್ಚುಲಿ ಬೇರೆ ತರ ಧನ್ವೀರ್ ನಾವು ಕಾಣಿಸ್ತೀವಿ. ತುಂಬಾ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ. ಅದಾದ್ಮೇಲೆ ಒಂದು ತುಂಬಾ ಒಳ್ಳೆ ಮಾರಲ್.
ತಾಯಿ ಎಮೋಷನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಒಂದೊಳ್ಳೆ ಮುದ್ದಾದ ಲವ್ ಸ್ಟೋರಿ ಇದೆ.
ಈ ವಾಮನ ಬರೀ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲ್ ಕೇಳ್ತಾ ಇದ್ದಾರೆ, ಕನ್ನಡ ಜನತೆ ಕೊಡ್ತಾರೆ. ಆ ಹೆಜ್ಜೆ ತುಂಬಾ ಒಳ್ಳೆ ದೊಡ್ಡ ಹೆಜ್ಜೆ ಆಗುತ್ತೆ ಅಂತ ಹೇಳಿ.
ಸಖತ್ತು ರಗಡು ಮೈದಾನ.